ರೀತಿಯಲ್ಲಿ ಪರಿಗಣಿಸಿದ್ರು. ಅದಕ್ಕೆ ತಾನೇ ಸಾಧಾರಣವಾಗಿ ಈ ನಾವು ಇದರ ನೋಡ್ತಿದೀವಲ್ಲ, ನಿನ್ನೆ ಪಶು ಸಂಪತ್ತನ್ನೇ ಅವ್ರು ಕದ್ಕೊಂಡು ಹೋಗಿದ್ದು ಪಣಿ ಜನರು ಅಂತ ನೂರಾರು ಕತೆ ಬರುತ್ತೆ ಈ ಋಗ್ವೇದದಲ್ಲಿ. ಎಲ್ಲಿವರೆಗೆ ಈ ಗೋಗ್ರಹಣ ಇದೆಯಲ್ಲ ಮಹಾಭಾರತದಲ್ಲಿ, ಅದು ಅದನ್ನೇ ತಾನೇ ತೋರಿಸೋದು. ಈ ವಿರಾಟರಾಯನ ಪೂರ್ತಿಯಾದಂತಹ ಹಸುಮಂದೆಯನ್ನ ಇವನು ಕೌರವ ಕದ್ಕೊಂಡು ಹೋದ್ನಲ್ಲ, ಅದು ಯಾತಕ್ಕೆ? ಖಂಡಿತ ಯುದ್ಧ ಮಾಡೇ ಮಾಡ್ತಾರೆ ಅಂತ. ಇಲ್ಲದೆ ಹೋದ್ರೆ ಅವರ ಸಂಪತ್ತನ್ನೇ ಕದ್ಕೊಂಡು ಹೋದಾಗಾಯ್ತು. ಇನ್ಕಮ್ ಸೋರ್ಸ್ ಅದು ಆಕ್ಚುಯಲ್ ಆಗಿ. ಆ ಮತ್ಸ್ಯ ದೇಶದ ಆ ಹಸುಗಳು ಅವು ಕರಿಯೋ ಹಾಲು ಅದೆಲ್ಲ ಬಹಳ ಶ್ರೇಷ್ಠವಾಗಿರ್ತಿತ್ತು ಅಂತ ಹೇಳಿ ಪರ್ವದಲ್ಲಿ ಭೈರಪ್ಪನವ್ರು ಬರೀತಾರೆ. ಹೀಗಾಗಿ ಅದು ಬಹಳ ಉತ್ಕೃಷ್ಟವಾದ ಶ್ರೇಷ್ಠವಾದ ತಳಿಗಳು ಇರ್ತಿದ್ವು ಅಂತ. ಅಂತ ಒಂದು ಪಶು ಮಂದೆಯನ್ನ ಇವನು ಎತ್ಕೊಂಡು ಹೊಟ್ಟೋದ್ರೆ, ಹಾರಿಸ್ಕೊಂಡು ಹೊಟ್ಟೋದ್ರೆ ಅದನ್ನ ಬಿಡಿಸ್ಕೊಳಕ್ಕೆ ಖಂಡಿತ ಬಂದೇ ಬರ್ತಾರೆ, ಪಾಂಡವರು ಬಂದೇ ಬರ್ತಾರೆ ಅನ್ನುವಂಥ ಲೆಕ್ಕಾಚಾರ ದುರ್ಯೋಧನಂದಾಗಿತ್ತು. ಹಾಗಾಗಿ ಈ ಗೋಗ್ರಹಣವೆಲ್ಲ ನಡೀತಾ ಇತ್ತು, ಆ ಥರದ್ದು ಬೇಕಾದಷ್ಟು ನಡೀತಿತ್ತು. ಇದು ಏನಕ್ಕೆ ನಾನು ಹೇಳಿದೆ ಅಂದ್ರೆ, ಗೋ ಸಂಪತ್ತಿ ಅನ್ನೋದು ಅಷ್ಟು ಪ್ರಮುಖವಾದ ಒಂದು ಸಂಪತ್ತಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ಕಮ್ ಜನರೇಷನ್ ಅಂತೀವಲ್ಲ, ಅದು ಯಾವಾಗ್ಲೂ ಆಗ್ತಿರ್ಬೇಕಲ್ಲ. ರಾಜ್ಯ ನಡಿಬೇಕು ಅಂದ್ರೆ ರಾಜ್ಯದ ಬೊಕ್ಕಸಕ್ಕೆ ಆದಾಯ ಬರ್ತಾ ಇರ್ಬೇಕು, ಆದಾಯದ ಮೂಲ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಇದನ್ನೆಲ್ಲ ಬೇಕಾದಷ್ಟು ಅವಳು ಶಶಿ ಎಸಿ ಕೊಟ್ಟಿರ್ತಾಳೆ. ಇದರಿಂದಾಗೂ ಅವನಿಗೆ ರಥವೀತಿಗೆ ಗೊತ್ತಾಗುತ್ತೆ, ಇವನು ಬರೀ ಏನೇನೋ ಬರ್ದಲ್ಲ, ಚೆನ್ನಾಗಿರೋ ಸೂಕ್ತವನ್ನ ಬರ್ದಿದ್ದಾನೆ, ಅದರಿಂದ ಅವಳು ಮೆಚ್ಚಿ ಬೇಕಾದಷ್ಟು ಇವನಿಗೆ ಕೊಟ್ಟಿದ್ದಾಳೆ ಅಂತ, ಎಲ್ಲ ಥರದಲ್ಲೂ ಇವನು ಯೋಗ್ಯನಾಗಿದ್ದಾನೆ ಅಂತ ಹೇಳಿ ಮದುವೆ ಮಾಡಿ ಕೊಡ್ತಾನೆ, ತಪಸ್ಸಿಗೆ ಹೋಗ್ತಾನೆ ಅನ್ನೋದು ಕತೆ. ಒಟ್ನಲ್ಲಿ ಈ ಶಶಿಯಸಿಯ ವ್ಯಕ್ತಿತ್ವವನ್ನ ಹೇಳುವಂತ ಒಂದು ಈ ಸೂಕ್ತ ಇದು. ಇದ್ರಲ್ಲಿ ಆ ಕತೆ ಬರುತ್ತೆ. ಇಲ್ಲಿ ನೋಡಿ ಮತ್ತು ಎಷ್ಟು ವಿಷಯಗಳನ್ನ ನಾವು ವಿಸ್ತಾರ ಮಾಡ್ತಾ ಹೋಗ್ಬೋದು ಅಂದ್ರೆ, ಒಬ್ಬ ಕನ್ಯೆಗೆ ವರನನ್ನ ನಿರ್ಧಾರ ಮಾಡುವಾಗ ಎಷ್ಟು ತರದಲ್ಲಿ ಯೋಚನೆ ಮಾಡ್ತಾ ಇದ್ರು. ಇವತ್ತು ನಾವು ಮಾಡ್ತೀವಲ್ವಾ, ನಮ್ಮ ಕಡೆ ಗಾದೆನೇ ಒಂದಿತ್ತು, ವಿದ್ಯೆ ಅಂತ ಒಂದಿದ್ರೆ ಕಲ್ ಬಂಡೆ ಮೇಲಾದ್ರೂ ಸಂಪಾದಿಸ್ಕೋತಾನೆ ಅಂತ, ಏನು ಇಲ್ದೇ ಇರೋ ಕಡೆನಾದ್ರು ಹೋಗಿ ಅವನು ದುಡಿದು ಸಂಪಾದಿಸ್ಕೊಳ್ತಾನೆ ಅಂತ. ಯಾಕೆಂದ್ರೆ ವಿದ್ಯಾಧನಂ ಸರ್ವಧನಂ ಪ್ರಧಾನಂ ಅಂತ ಹೇಳಿ. ಯಾಕೆ ನಚೋರಹಾರ್ಯಂ ನಚರಾಜಹಾರ್ಯಂ ನ ಭ್ರಾತೃಭಾಜ್ಯಂ ವ್ಯಯೇ ಕೃತೆ ವರ್ಧತೆ ನಿತ್ಯ ಏವ. ಅದರಿಂದಾಗಿ ವಿದ್ಯಾಧನಂ ಸರ್ವಧನಂ ಪ್ರಧಾನಂ ಅಂತ. ಅಂದ್ರೆ ನಚೋರಹಾರ್ಯಂ, ಯಾರು ಕದ್ಕೊಂಡು ಹೋಗಕ್ಕಾಗಲ್ಲ. ನಮ್ ಸರ್ಟಿಫಿಕೇಟ್ ಬೇಕಾದ್ರೆ ಕದ್ಕೊಂಡು ಹೋಗ್ಬೋದು, ನಮ್ ತಲೆನಲ್ಲಿರೋದನ್ನ ತಲೆ ಕಡಿದ್ರೆ ಮಾತ್ರ ಹೋಗೋದು, ಅಲ್ಲಿವರೆಗೂ ಅದಲ್ಲೇ ಇರುತ್ತಲ್ವಾ. ಎದೆ ಸೀಳಿದ್ರು ನಾಲ್ಕು ಅಕ್ಷರ ಇಲ್ಲ ಅನ್ನೋದು ಅದಕ್ಕೇನೆ. ಅಕ್ಷರ ಸರ್ಟಿಫಿಕೇಟ್ ಅಲ್ಲೆಲ್ಲ ಇರ್ಬೇಕಾಗಿತ್ತು, ಇಲ್ಲಿರ್ಬೇಕಲ್ವಾ. ಪುಸ್ತಕದಿ ದೊರೆತರಿವು ಮಸ್ತಕದಿ ಕಳೆದ ಮಣಿ ಅಂತ ಅದಕ್ಕೆ DVG ಅವ್ರು ಹೇಳೋದು. ಅದೇ ತರ ರಾಜ ಮುಟ್ಟುಗೋಲು ಹಾಕೊಳಕ್ಕಾಗಲ್ಲ, ಆಸ್ತಿ ಮುಟ್ಟುಗೋಲು ಹಾಕೋಬಹುದು ನೀವು ಸಂಪಾದಿಸಿದ್ದನ್ನ. ವಿದ್ಯೆನ ಅವನು ಏನ್ ತಲೆಕೆಳಕಾದ್ರೂ ಮುಟ್ಟುಗೋಲು ಹಾಕೊಳಕ್ಕಾಗಲ್ಲ. ಇನ್ನು ನಭ್ರಾತೃ ಭಾಜ್ಯಂ, ಆಸ್ತಿಗೆ ಅಣ್ಣ ತಮ್ಮ ಕಚ್ಚಾಡಿ ಸಾಯ್ಬೋದು, ಆದ್ರೆ ಇದನ್ನ ಮಾತ್ರ ಯಾರುವೆ ನೀನು MBBS ಮಾಡಿದ್ಯಾ, ನಂಗೆ ಎರಡು ಅಕ್ಷರ ಕೊಡು, ನೀನ್ ಎರಡು ಅಕ್ಷರ ಇಟ್ಕೋ ಅಂತ ಹೇಳಕ್ಕಾಗೋದಿಲ್ಲ. ಅಥವಾ MBA ಮಾಡಿದ್ಯಲ್ವಾ, ನೀನ್ MBA ಇಟ್ಕೋ, ನಾನು BCom ಇಟ್ಕೋತೀನಿ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಅಣ್ಣ ತಮ್ಮಂದ್ರು ಕೂಡ ಇದನ್ನ ಹಂಚ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮತ್ತೆ ಇನ್ನೊಂದು ಬ್ಯೂಟಿ ಇದ್ರದ್ದೇನು ಅಂದ್ರೆ ವ್ಯಯೇಕೃತೆ. ಇದರ ನಿತ್ಯ ನಿತ್ಯ ನೀವು ಖರ್ಚು ಮಾಡಿದ್ರೆ ಅದು ವರ್ಧತೆ ನಿತ್ಯ ಏವ, ಅದು ಮತ್ತೆ ಜಾಸ್ತಿ ಆಗುತ್ತೆ ಅಲ್ವಾ? ವಿದ್ಯೆನ ಬಳಸಿದಷ್ಟು ಅದು ಜಾಸ್ತಿ ಆಗುತ್ತೆ. ಮಿಕ್ಕಿದ ದುಡ್ಡು ಬಳಸಿದ್ರೆ ಮುಗ್ದೋಗತ್ತೆ. ಅಂತಹ ಇದು ವಿದ್ಯಾಧನಂ ಸರ್ವಧನಂ ಪ್ರಧಾನಂ ಅಂತ ಹೇಳಿ ಅಂತ ವಿದ್ಯಾವಂತನಾಗಿರ್ಬೇಕು ಮಗಳನ್ನ ಮದುವೆ ಮಾಡ್ಕೊಳ್ಳುವಂತವನು ಅನ್ನುವಂತಹ ವಿಷಯಗಳನ್ನು ಕೂಡ ಈ ಸೂಕ್ತಗಳು ನಮಗೆ ತಿಳಿಸ್ತಾ ಹೋಗುತ್ತೆ. ಇಂತಹ ಒಬ್ಬ ಮಹತ್ವದ ಅಥವಾ ಬಹಳ ವ್ಯಕ್ತಿತ್ವದಿಂದ ದೊಡ್ಡವಳಾದ ಆ ಶಶಿಯಸಿಯ ಕತೆ ನಾವು ನೋಡಿದ್ವು. ಅವಳೊಬ್ಳು ವೇದಕಾಲದ ನಾರಿ ರತ್ನ ಅಂತ ತೀರ್ಮಾನವಾಗಿ ಹೇಳ್ಬೋದು. ಅದ್ರ ಜೊತೆ ಆನುಷಂಗಿಕವಾದ ಅನೇಕ ಸಂಗತಿಗಳನ್ನು ನಾವು ಇದರಲ್ಲಿ ಕಾಣ್ತಾ ಹೋಗ್ತೇವೆ. ಇನ್ನು ವಿಶ್ಪಲ ಅನ್ನುವಂತಹ ಒಬ್ಬಳು ಯೋಧೆ ಇವಳು. ಹೇಳ್ಬೇಕು ಅಂದ್ರೆ ನೋಡಿ, ಬಹುಶಃ ನಮ್ಮ ಜಗತ್ತಿನ ಇತಿಹಾಸದಲ್ಲೇ ಅಂತಲೇ ಹೇಳ್ಬೋದು, ರಣರಂಗದಲ್ಲಿ ನೇರವಾಗಿ ಹೋರಾಡಿದಂತಹ ಪ್ರಥಮ ಮಹಿಳಾ ಯೋಧೆ ಇವಳು ವಿಶ್ಪಲ. ಇವಳ ಸಂಗತಿ ಕೂಡ ಋಗ್ವೇದದ ಪ್ರಥಮ ಮಂಡಲದ ಸುಮಾರು ಸೂಕ್ತಗಳು 112, 116, 117, 118, 119 ಇಷ್ಟು ಸೂಕ್ತಗಳಲ್ಲಿ ಇವಳ ವಿಷಯ ಬರುತ್ತೆ. ಒಂದೇ ವಿಷಯ ಅಂದ್ರೆ ಅಷ್ಟು ಕಡೆ ಅದನ್ನ ಪ್ರಸ್ತಾಪಿಸಿದ್ದಾರೆ. ಇನ್ನು ದಶಮ ಮಂಡಲ ಅಂದ್ರೆ 10ನೇ ಮಂಡಲದ 39ನೇ ಸೂಕ್ತದಲ್ಲಿ ಕೂಡ ಇವಳ ವಿಷಯ ಬರುತ್ತೆ. ಬರೋದೆಲ್ಲ ಇದೆ. ಈ ಇವಳ ವಿಷಯ ಅಂದ್ರೆ ವಿಶ್ಫಲಂದೇ ನೇರವಾಗಿ ಬರುತ್ತೆ ಅಂತ ಅನ್ಕೋಬಾರ್ದು. ಆ ಸೂಕ್ತಗಳೆಲ್ಲ ಮಾಡಿರೋದು ಏನು ಅಂತಂದ್ರೆ, ಹೇಗೆ ಇವನ್ ಮಾಡದ್ನಲ್ಲ, ಶಾವಾಶ್ವ ಮಾಡದ್ನಲ್ಲ, ಬೇರೆ ಬೇರೆ ಮರುತ್ ಸೂಕ್ತಗಳನ್ನ ಹೇಳ್ದ, ಇವಳ ಶಶಿಯಸಿನ ಹೊಗಳದ, ಈ ತರ ಅನೇಕ ಸೂಕ್ತಗಳಿತ್ತಲ್ವ. ಹಾಗೆ ಇದ್ರಲ್ಲಿ ಬರೋದೆಲ್ಲ ದೇವ ವೈದ್ಯರು ಅಂತ ನಾವು ನಂಬಿರೋಂತ ಅಶ್ವಿನಿ ದೇವತೆಗಳನ್ನ ಪ್ರಶಂಸೆ ಮಾಡೋ ಸೂಕ್ತಗಳು. ಈ ಅಶ್ವಿನಿ ದೇವತೆಗಳನ್ನ ಪ್ರಶಂಸೆ ಮಾಡೋ ಸೂಕ್ತದಲ್ಲಿ ಈ ವಿಶ್ಫಲಳ ವಿಷಯ ಬರುತ್ತೆ. ಇಷ್ಟು ಕಡೆ ಇಷ್ಟು ಸೂಕ್ತದಲ್ಲಿ ಅದೇ ವಿಷಯ ಇಷ್ಟು ಬರುತ್ತೆ. ಇನ್ನು ನೋಡಿದ್ರೆ ಇದರ ಈ ವಿಶ್ಫಲಳ ವಿಷಯದಲ್ಲಿ ಅವಳ ಕಥೆಯನ್ನ ಅಥವಾ ಅವಳ ಸಂಗತಿಯನ್ನ ನಾವು ನೋಡ್ತಿರ್ಬೇಕಾದ್ರೆ, ಮೊಟ್ಟ ಮೊದಲು ಇವತ್ತೆಲ್ಲ ನಾವು ಕಾಲು ಫ್ರ್ಯಾಕ್ಚರ್ ಆದಾಗ ಆಪರೇಷನ್ ಮಾಡುವಾಗ ನಾವೆಲ್ಲ ಕೇಳಿದ್ವಿ, ರಾಡ್ ಹಾಕ್ತಾರೆ, ಇನ್ನೇನು ಅದಕ್ಕೆ ಇನ್ನೇನೋ ಹಾಕ್ತಾರಲ್ಲ, ಪ್ಲೇಟ್ ಹಾಕ್ತಾರೆ, ಜಾಯಿಂಟ್ ರಿಪ್ಲೇಸ್ಮೆಂಟು ಇವೆಲ್ಲ ಕೇಳ್ತೀವಲ್ಲ. ಮೊಟ್ಟ ಮೊದಲು ರಾಡ್ ಹಾಕಿ ಆ ಅಶ್ವಿನಿ ದೇವತೆಗಳು ಕಾಲನ್ನ ಸರಿ ಮಾಡಿದಂತಹ ಉಲ್ಲೇಖ ಇಲ್ಲಿ ಬರುತ್ತೆ, ಹೀಗೆ ಬರುತ್ತೆ. ನಾನು ಇದನ್ನೇನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಿಲ್ಲ, ಮತ್ತೆ ನಾನು ಇಲ್ಲದೆ ಇರೋದೆಲ್ಲ ಇದೆ ಅಂತ ಸಾಧಿಸೋ ಅಂತ ಪ್ರವೃತ್ತಿ ಇಲ್ಲವೂ ಇಲ್ಲ. ಹಾಗೆ ಮಾಡೋದ್ರಿಂದ ನಮ್ಮ ಭಾರತೀಯತೆಗೆ ಬಹಳ ದೊಡ್ಡ ಹಾನಿ ಆಗುತ್ತೆ. ಇಲ್ಲದೆ ಇರೋದೆಲ್ಲ ಇದೆ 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 ಅಂತ ಹೇಳೋದು, ಇರೋದನ್ನ ಸರಿಯಾಗಿ ಪ್ರೆಸೆಂಟ್ ಮಾಡದೇ ಇರೋದು, ಎರಡೂ ಕೂಡ ದೊಡ್ಡ ಆಪತ್ತು ನಮ್ಮ ರಾಷ್ಟ್ರಕ್ಕೆ, ರಾಷ್ಟ್ರೀಯತೆಗೆ, ಭಾವೈಕ್ಯತೆಗೆ, ರಾಷ್ಟ್ರೈಕ್ಯತೆಗೆ, ಸನಾತನ ಧರ್ಮಕ್ಕೆ ಎಲ್ಲಕ್ಕೂ ದೊಡ್ಡ ಆಪತ್ತು ಇದೆ. ಇಲ್ಲದೆ ಇರೋದೆಲ್ಲ ಇದೆ ಅನ್ನೋದು, ಎಲ್ಲ ಇತ್ತು, ಎಲ್ಲ ಇತ್ತು, ಎಲ್ಲ ಇತ್ತು ಅನ್ನೋದು. ಆ ಗಾಂಧಾರಿ ಪ್ರಸಂಗದಲ್ಲಿ ಇದು IVF ಅಂತ ಹೇಳೋದು. ಇದೆಲ್ಲ ಎಲ್ಲಿ ಯಾವುದನ್ನ ಮೆಟಫರ್ ಅಂತ ತಗೋಬೇಕು, ಮೆಟಫರ್ ಆಗಿ ತಗೋಬೇಕು, ಯಾವುದು ಯಥಾರ್ಥ ಅಂತ ತಗೋಬೇಕು ಅದನ್ನ ತಗೋಬೇಕು. ಅದನ್ನ ಬಿಟ್ಟು ಏನೇನೆಲ್ಲ ಹೇಳೋದ್ರಿಂದ ದೊಡ್ಡ ತಪ್ಪಾಗತ್ತೆ, ದೊಡ್ಡ ಆಪತ್ತಾಗತ್ತೆ. ಇಲ್ಲಿ ಅವರೇ ಹೇಳ್ತಾರೆ ಇದನ್ನ ಸರಿ ಮಾಡಿದ್ದು ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಅದು ನಿಜ ಆಗಿದೆ, ನಾವು ನೋಡ್ತಾನೆ ಇದ್ದೀವಿ. ಇದರ ಒಂದು ಕಥೆಯನ್ನ ನಾವಲ್ಲಿ ಹೇಳ್ಬೋದು. ಇಲ್ಲಿ ನೋಡಿ, ಇವಳು ವಿಶ್ಪಲ ಅನ್ನೋಳು ಖೇಳ ಮಹಾರಾಜ ಅಂತ ಒಬ್ಬ ಮಹಾರಾಜ. ನಾನು ಆಗ್ಲೇ ಹೇಳಿದ್ನಲ್ಲ, ಅನೇಕ ರಾಜರ ಸಂಗತಿಗಳು ಈ ಋಗ್ವೇದದಲ್ಲಿ ಬರುತ್ತೆ ಅಂತ ಹೇಳಿ. ಆ ಖೇಳ ಮಹಾರಾಜನ ಪಟ್ಟಮಹಿಷಿ ಅಂತ ಕೆಲವ್ರು ಹೇಳ್ತಾರೆ. ಇಲ್ಲಿ ನಾನು ನೋಡಿದ 4 ಸೂಕ್ತಗಳಲ್ಲಿ ಖೇಳ ಮಹಾರಾಜನಿಗೆ ಸಂಬಂಧಿ ಅಂತ ಮಾತ್ರ ಕೊಟ್ಟಿದ್ದಾರೆ. 39ನೇ ಸೂಕ್ತ ನಾನು ನೋಡಿಲ್ಲ, ಅದ್ರಲ್ಲಿ ಏನಾದ್ರು ಇದೆಯಾ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಖೇಳ ಮಹಾರಾಜನಿಗೆ ಸಂಬಂಧಿಸಿರೋಳು ಇವಳು, ಅವಳಿಗೆ ಅವ್ರಿಗೆ ಸೇರಿದವಳು ಅಂತ. ಪಟ್ಟಮಹಿಷಿಯಾಗೆ ಇದ್ದಿರ್ಬೋದು, ಇಲ್ಲ ಅವನ ನೆಂಟರೋ ಏನೋ ಆಗಿರ್ಬೋದು ಅಂತ ಅನ್ಕೊಳ್ಳೋಣ. ಇವಳು ಯುದ್ಧ ರಂಗದಲ್ಲಿ ಒಂದು ಸತಿ ಅವಳ ಗಂಡ ಅಂದ್ರೆ ಖೇಳ ಮಹಾರಾಜ ಯಾರೋ ಶತ್ರುಗಳ ಜೊತೆ ಯುದ್ಧ ಮಾಡೋದಕ್ಕೆ ಹೋಗಿದ್ದಾಗ ಇವಳು ಹೋಗಿರ್ತಾಳೆ. ಈ ವಿಶ್ಪಲ ಕೂಡ ಹೋಗಿರ್ತಾಳೆ, ಅವಳ ಹೆಸರು ವಿಶ್ಪಲ ಅಂತ ಹೇಳಿ. ಈ ಯುದ್ಧದಲ್ಲಿ ಹೋಗಿದ್ದಾಗ ಅವಳು ಅಲ್ಲಿ ಶತ್ರುಗಳ ಆಯುಧದಿಂದ ಅವಳ ಒಂದು ಕಾಲುಗಳು ಕತ್ತರಿಸೋಗುತ್ತೆ, ಅವಳ ಎರಡು ಕಾಲುಗಳು ಕತ್ತರಿಸೋಗುತ್ತೆ. ಬಹಳ ವಿಶೇಷವಾದ್ದು. ಇವತ್ತು ನಾನು ಹಿಮಾಲಯನ್ ಬ್ಲಂಡರ್ಸ್ ಅಂತ ಹೇಳ್ಬಿಟ್ಟು ಇವರಿದ್ದಾರಲ್ಲ, ಮೇಜರ್ ಅವರ ದಳವಿಯವರು, ಅವರು ಬರ್ದಿರೋ ಅಂಥದ್ದು, ಅವರು ಇಂಗ್ಲೀಷಲ್ಲಿ ಬರ್ದಿದ್ದಾರೆ ಅನ್ಸುತ್ತೆ. ಅದನ್ನ ರವಿ ಬೆಳಗೆರೆ ಅವರು ಅದನ್ನ ಅನುವಾದ ಮಾಡಿದ್ದಾರೆ ಕನ್ನಡಕ್ಕೆ. ಅದನ್ನ ನಾನು ಒಂದು ಆಡಿಯೋ ಕೇಳ್ತಾ ಇದ್ದೆ. ಅದ್ರಲ್ಲಿ ಹೀಗೆ ಒಬ್ಬ ತುಂಬಾ ದೇಶಭಕ್ತರಾದ ಒಬ್ಬ ಮೇಜರ್ದು ಎರಡು ಕಾಲುಗಳು ಈ ಚೀನಿ ಯುದ್ಧದಲ್ಲಿ ಮೋಸದಿಂದ ಆಯ್ತಲ್ಲ, ಹಿಂದೂ ಚೀನಿ ಬಾಯಿ ಬಾಯಿ ಅನ್ನೋದು ಎತ್ತೆತ್ಲಾಗೋ ಹೋಗಿ ಆಮೇಲೆ ನಮ್ಮ ದೇಶವನ್ನ ಆಕ್ರಮಿಸ್ಕೊಂಡ್ರಲ್ಲ, ಗಡಿಲೈನ್ ಮೆಕ್ಮೋಹನ್ ರೇಖೆ ಅದೆಲ್ಲ ಆಕ್ರಮಿಸ್ಕೊಂಡ್ರಲ್ಲ, ಆ ಕಥೆದು ಇದು. ಅವರ ಎರಡು ಕಾಲುಗಳು ಕತ್ತರಿಸೋಗುತ್ತೆ ಶೆಲ್ ದಾಳಿಯಿಂದಾಗಿ. ಅಂದ್ರೆ ಆ ಕಾಲದ ಯುದ್ಧದಲ್ಲೂ ಕಾಲು ಹೋಗುವಂತ ಸಂದರ್ಭಗಳು ಅವೆಲ್ಲ ಇದ್ದೇ ಇತ್ತು, ಇವತ್ತು ಇದೆ. ಎಲ್ಲಾ ಕಾಲದಲ್ಲೂ ಇರೋದೇ. ಆಯುಧಗಳನ್ನ ಇಟ್ಕೊಂಡು ಯುದ್ಧ ಮಾಡ್ತಾರೆ ಅಂದ್ರೆ ಇಂಥ ಒಂದು ಆಗೋ ಪ್ರಸಂಗಗಳೆಲ್ಲ ಹಾಗೆ ಆಗುತ್ತೆ, ಘಟನೆಗಳೆಲ್ಲ ನಡೆದೇ ನಡೀತಾ ಇತ್ತು. ಅವಳಿಗೆ ಎರಡೂ ಕಾಲು ಕೂಡ ಹೊರಟೋಗುತ್ತೆ. ಹಾಗೆ ಎರಡೂ ಕಾಲು ಹೋದಾಗ ಅವತ್ತು ರಾತ್ರಿ ಈ ಖೇಲ ಮಹಾರಾಜನ ಪುರೋಹಿತರು ಅಗಸ್ತ್ಯರನ್ನ ಅವನು ಪುರೋಹಿತರನ್ನಾಗಿ ಇಟ್ಕೊಂಡಿರ್ತಾನೆ. ಅಗಸ್ತ್ಯರು ಅಶ್ವಿನಿ ದೇವತೆಗಳನ್ನ ಪ್ರಾರ್ಥನೆ ಮಾಡ್ಕೋತಾರೆ. ಅಶ್ವಿನಿ ದೇವತೆಗಳನ್ನ ಪ್ರಾರ್ಥನೆ ಮಾಡ್ಕೊಂಡಾಗ ಅವರು ರಾತ್ರೋರಾತ್ರಿ ಬಂದು ಇವಳಿಗೆ ಎರಡು ಕಾಲುಗಳನ್ನ, ಕಬ್ಬಿಣದ ಕಾಲುಗಳನ್ನ ಜೋಡಿಸ್ತಾರೆ, ಕಬ್ಬಿಣದ ಸಲಾಕಿ ಅಂತ ನೋಡಿ. ಅದೇ ಬರುತ್ತೆ. ಅವರು ಸತ್ಯನಾರಾಯಣ ಅವರು ನನಗೆ ಕೇಳಿದ್ರು, ನೀವು ಅದೆರಡು ಸೂಕ್ತ ಒಂಚೂರು ಓದಿದ್ರೆ ನಮ್ಗೆ ಅರ್ಥ ಆಗದೆ ಆದ್ರೂ ಕಿವಿಗೆ ಕೇಳಿದಾಗ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಸೂಕ್ತ ಹೇಗಿರುತ್ತೆ ಅಂತಂದ್ರೆ ಅದು ಸ್ವರದ ಸಹಿತವಾಗಿರುತ್ತೆ. ಸ್ವರದ ಸಹಿತವಾಗಿರೋದನ್ನ ಹೇಳಕ್ಕೆ ನಂಗೆ ಬರಲ್ಲ, ಯಾಕೆಂದ್ರೆ ಪಾಠ ಆಗಿರ್ಬೇಕು, ಇಲ್ಲದೆ ಹೋದ್ರೆ ಸ್ವರ ಸಹಿತವಾಗಿ ಬರಲ್ಲ. ಸುಮ್ಮನೆ ಇರೋದನ್ನ ಹೇಳ್ತೀನಿ ನೋಡಿ. ಅದು ಚರಿತ್ರಂ ಹಿ ವೇರ್ರಿವಾಚ್ಛೇದಿ ಪರಿಣಮಾಜ ಖೇಲಸ್ಯ ಪರಿತಕ್ ಮಾಯಾಂ ಸದ್ಯೋ ಜಂಘಾಂ ಆಯಸೀಂ, ಆಯಸ ಅಂದ್ರೆ ಕಬ್ಬಣ, ವಿಶ್ಪಲಾಯೈ, ವಿಶ್ಪಲೆ ಅವಳ ಹೆಸರು, ಧನೇ ಹಿತೆ ಸರ್ತವೇ ಪ್ರತ್ಯಧತ್ತಂ. ಇದು ಸೂಕ್ತ 15ನೇ ಸೂಕ್ತ, 116ನೇ ಸೂಕ್ತದಲ್ಲಿ ಬರುವಂತಹ 15ನೇ ಮಂತ್ರ ಇದು. ಇದನ್ನ ಹೇಳ್ತಾ ಇದ್ದಾರೆ. ಇದನ್ನ ಆಮೇಲೆ ಸಂಹಿತಾ ಪಾಠ ನಾನು ಓದಿದ್ದು. ಅದಾದ್ಮೇಲೆ ನೋಡಿ ಇದಕ್ಕೆ ಸಾಯಣ ಭಾಷ್ಯ ಬರೀತಾರೆ. ಅದನ್ನೇ ನಾನು ನಿಮ್ಗೆ ಇಷ್ಟೊತ್ತನಕ ಕತೆ ಹೇಳಿದ್ದು. ಅದನ್ನ ಸುಮ್ಮನೆ ಓದ್ ತೋರಿಸ್ತೀನಿ ನೋಡಿ. ಅಗಸ್ತ್ಯ ಪುರೋಹಿತ ಖೇಲೋ ನಾಮ ರಾಜ, ಹೀಗೆ ಸಾಯಣರು ಭಾಷ್ಯನ ಬರೀತಾ ಹೋಗ್ತಾರೆ. ಅವರು ಕೊನೆಗೆ ಹೇಳೋದು ನೋಡಿ, ಶತ್ರುವಿನಿಂದ ಅವಳಿಗೆ ಹೇಗಾಯ್ತಂತೆ ಅಂತಂದ್ರೆ, ಅವಳ ಕಾಲುಗಳು ಹೇಗೆ ಕತ್ತರಿಸೋಯ್ತಂತೆ ಅಂದ್ರೆ ಅದನ್ನೇ ಈ ಸಂಹಿತಾ ಪಾಠದಲ್ಲಿ ಹೇಳಿರೋದು. ಪರಿಣಮ್ ಇವ, ಹಕ್ಕಿಯ ರೆಕ್ಕೆಗಳೆರಡು ಕತ್ತರಿಸಿ ಹೋಗುವ ಹಾಗೆ ಅವಳ ಎರಡು ಕಾಲುಗಳು ಕತ್ತರಿಸೋಯ್ತಂತೆ ಆಯುಧದ ಇದರಿಂದಾಗಿ. ಪರಿತಜ್ಞಾಯಾಮ್ ಅಂದ್ರೆ ರಾತ್ರಿನಲ್ಲಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಅಗಸ್ತ್ಯನಿಂದ ಸ್ತುತರಾಗಿ ಅಶ್ವಿನಿ ದೇವತೆಗಳಿಬ್ರು ಸದ್ಯ ತಕ್ಷಣನೇ ಬಂದು ಹಿತೆ ಶತ್ರುಗಳಿಂದ ನಿಹಿತವಾದ ಧನೆ ಧನಕ್ಕಾಗಿ ಸರ್ತವೆ ಹೋಗೋದಕ್ಕೋಸ್ಕರ ವಿಶ್ಪಲಾಯೈ ವಿಶ್ಪಲೆಗೆ ಆಯಸೀಂ ಕಬ್ಬಿಣದಿಂದ ಮಾಡಿದ ಜಂಘಾಂ ಅಂದ್ರೆ ಪಾದ ಕಾಲುಗಳನ್ನ ಪ್ರತ್ಯಧತ್ತಂ ಜೋಡಿಸಿದಿರಿ ಕೊಟ್ಟಿರಿ. ಇದು ಸಾಯಣ ಭಾಷೆ ಪ್ರತಿಪದಾರ್ಥಕ್ಕೆ ಅವರು ಕೊಟ್ಟಿರೋವಂಥದ್ದು. ಅಂದ್ರೆ ಏನು, ನಾನು ಆಗ್ಲೇ ಹೇಳಿದ್ನಲ್ಲ, ಅಗಸ್ತ್ಯರು ಪುರೋಹಿತರು, ಅವರಿಂದ ಸ್ತುತಿ ಮಾಡಿ ಅಶ್ವಿನಿ ದೇವತೆಗಳನ್ನ ಕಳಿಸಿ ಅವರು ಇವನಿಗೆ ರಾತ್ರಿಯೇ ಇವಳಿಗೆ ವಿಶ್ಪಲೆಗೆ ಇದನ್ನ ಮಾಡಿದ್ರು ಅಂತ ಹೇಳಿ. ಯಾಕೆ ಮಾಡಿದ್ರು ಅದನ್ನ ನೋಡಿ ತುಂಬಾ ಮುಖ್ಯವಾಗಿ ಹೇಳೋದು ಅಂದ್ರೆ, ಶತ್ರುಗಳು ಬೇಕಾದಷ್ಟು ಧನವನ್ನ ಇವರಿಂದ ಹೊತ್ಕೊಂಡು ಹೊರಟೋಗಿರ್ತಾರೆ, ಕದ್ಕೊಂಡು ಹೋಗಿರ್ತಾರೆ. ಮತ್ತೆ ಭೂಮಿಯನ್ನ ಆಕ್ರಮಿಸ್ಕೊಂಡಿರ್ತಾರೆ. ಭೂಮಿ ಕೂಡ ಸಂಪತ್ತೇ ತಾನೆ. ಭೂಮಿಗೆ ಇರೋ ಇನ್ನೊಂದು ಹೆಸರೇ ವಸುಮತಿ ಅಂತ. ವಸು ಅಂದ್ರೇನೆ ಸಂಪತ್ತು, ಚಿನ್ನ, ಇದೆಲ್ಲ ಅರ್ಥ ಇದೆ. ಅಂದ್ರೆ ಅಂತಹ ಭೂಮಿಯನ್ನ ಅವರು ಆಕ್ರಮಿಸ್ಕೊಂಡ್ಬಿಟ್ಟಿರ್ತಾರೆ, ಗೋ ಸಂಪತ್ತನ್ನ ತಗೊಂಡೋಗಿರ್ತಾರೆ, ಇನ್ನೇನೆಲ್ಲ ತಗೊಂಡೋಗಿರ್ತಾರೆ. ಅಂತಹ ಸಂಪತ್ತನ್ನ, ಆ ಧನವನ್ನ ಮತ್ತೆ ತರಬೇಕು ಅನ್ನೋದಕ್ಕಾಗಿ ಇವರು ಯುದ್ಧಕ್ಕೆ ಹೋಗೋದು, ಆಕ್ರಮಣ ಮಾಡಿ ಬಂದಾಗ. ಅದನ್ನ ತರೋದಕ್ಕಾಗಿ ಇವಳು ಖೇಲನ ಜೊತೆ ವಿಶ್ಪಲ ತಾನು ಕೂಡ ಹೋಗಿದ್ಲು ಯುದ್ಧಕ್ಕೆ. ಯುದ್ಧಕ್ಕೆ ಹೋಗಿದ್ದಾಗ ಅವಳೆರಡು ಕಾಲುಗಳು ಕತ್ತರಿಸೋಗಿದೆ. ಈಗ ಅದನ್ನ ಮತ್ತೆ ವಾಪಸ್ ತರಬೇಕು ಅಂದ್ರೆ ನೋಡಿ ಇವಳು ಎಷ್ಟು ವೀರ ಯೋಧೆಯಾಗಿದ್ಲು, ಇವಳ ಇಂಪಾರ್ಟೆನ್ಸ್ ಎಷ್ಟಿತ್ತು ಅವನ ಆ ಸೈನ್ಯದಲ್ಲಿ ಅಥವಾ ಅವನ ಬದುಕಿನಲ್ಲಿ ಆ ಯುದ್ಧದ ಸಂದರ್ಭದಲ್ಲಿ. ಅದಕ್ಕೆ ನೋಡಿ ರಾತ್ರಿನೇ ಬಂದು ಇವರು ಕಬ್ಬಿಣದಿಂದ ಮಾಡಿದಂತ ಪಾದವನ್ನ ಜೋಡಿಸಿದ್ರು ಅಂತ. ಯಾತಕ್ಕೆ ಅಂತಂದ್ರೆ ಸರ್ತವೆ ಅಂದ್ರೆ ಓಡಾಡಕ್ಕೆ ಅಂತ. ಓಡಾಡೋದು ಯಾತಕ್ಕೆ? ಯುದ್ಧದಲ್ಲಿ ಯುದ್ಧ ಮಾಡ್ಬೇಕಾದ್ರೆ ಓಡಾಡ್ಬೇಕು ಅಲ್ವಾ, ಇದಕ್ಕೆ ಮಾಡಿದ್ರಿ ಅಂತ ಹೇಳಿ ಅಶ್ವಿನಿ ದೇವತೆಗಳನ್ನ ಸ್ತುತಿ ಮಾಡ್ತಿರೋದು ಇದು. ಅಗಸ್ತ್ಯರ್ ಸ್ತುತಿ ಮಾಡಿದ್ದಲ್ಲ, ಇದನ್ನ ಹೇಳ್ತಾ ಇದ್ದಾರೆ ಈ ಮಂಡಲದ ಋಷಿಗಳು. ಇದಕ್ಕೆ ಬೇರೆ ಬೇರೆ ಋಷಿಗಳಿರ್ತಾರೆ, ಎಲ್ಲ ಹೇಳ್ತಾರೆ. ಅವರೆಲ್ಲ ಹೇಳ್ತಾ ಇದ್ದಾರೆ, ಹಿಂದೆ ನೀವು ಇದೆಲ್ಲ ಮಾಡಿದೀರಾ, ಈಗ ಕೂಡ ನಮ್ಮ ಈ ಕೋರಿಕೆಯನ್ನ ನೀವು ಇದನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅದೇ ನಾನು ಆಗ್ಲೇ ಹೇಳಿದ್ನಲ್ಲ, ಧನೇ ಹಿತೆ ಅಂತ. ಧನೇ ಹಿತೆ ಅಂದ್ರೆ ಇವರೆಲ್ಲ ಹಿತಕರವಾದ ಧನವನ್ನ ಹೊಂದಕ್ಕಾಗಿ, ಅಂದ್ರೆ ತಮಗೆ ಬೇಕಾದಂತ ಇದನ್ನೆಲ್ಲ ತರೋದಿಕ್ಕಾಗಿ ಅಂತ ಹೇಳಿ ಈ ಒಂದು ವಿಶ್ಪಲೆಯ ಕಥೆಯನ್ನ ಹೇಳ್ತಾರೆ. ಇದು ಬೇಕಾದಷ್ಟು ಕಡೆ ಈ ವಿಶ್ಪಲೆಯ ಸಂದರ್ಭ ಎಲ್ಲ ಬರುತ್ತೆ. ಇದು ಈ ವಿಶ್ಪಲಾರ ಕತೆ ಈ ಇದರಲ್ಲಿ ಬರೋದು. ನಾನು ಹೇಳದ್ನಲ್ಲ, ಇವಳು ಮೊಟ್ಟ ಮೊದಲ ಯೋಧೆ, ಇದನ್ನ ನಾವು ನೋಡ್ಬೇಕು. ಇವಳು ಕೂಡ ಒಬ್ಳು ನಾರಿ ರತ್ನ. ಇಲ್ಲ ಅಂದ್ರೆ ಯುದ್ಧಕ್ಕೆ ಹೋಗ್ಬೇಕು ಅಂದ್ರೆ ಅವಳು ಆ ಶಸ್ತ್ರಾಸ್ತ್ರ ವಿದ್ಯೆಯಲ್ಲೂ ಎಷ್ಟು ಪರಿಣಿತಳಾಗಿದ್ದಿರ್ಬೇಕು, ಇಲ್ಲದ್ರೆ ಸುಮ್ಮನೆ ಹೋಗೋದಕ್ಕಾಗೋದಿಲ್ಲ ಅಲ್ವಾ. ಕತೆ ಇಷ್ಟು, ಅದರ ಹಿಂದೆ ಇರುವಂತಹ ಅನೇಕ ಸಂಗತಿಗಳು ನಮಗೆ ತಾನೇ ತಾನು ತೆಕ್ಕೊಳ್ತಾ ಹೋಗುತ್ತೆ. ಅಂದ್ರೆ ಇವಳು ಅದನ್ನೆಲ್ಲ ಟ್ರೈನ್ಡ್ ಆಗಿರ್ಬೇಕು. ಇವತ್ತು ಮಾತ್ರ ನಾವು ಹೆಣ್ಣು ಮಕ್ಕಳು ಸೈನ್ಯಕ್ಕೆ ಸೇರ್ಕೊಳ್ತಾ ಇದ್ದಾರೆ, ಹೆಲಿಕಾಪ್ಟರ್ ಓಡಿಸ್ತಾ ಇದ್ದಾರೆ, ಎಲ್ಲಾ ಫೀಲ್ಡಲ್ಲೂ ಮುಂದಿದ್ದಾರೆ ಅಂತ. ಮಧ್ಯದಲ್ಲಿ ಒಂದು ಸ್ವಲ್ಪ ದಿನ ಇವೆಲ್ಲ ಹಿನ್ನೆಲೆಗೆ ಹೋಗಿತ್ತು, because of our ಬೇರೆ ಬೇರೆ ಅನ್ಯ ಧರ್ಮೀಯರ ಆಕ್ರಮಣ ನಮ್ಮ ದೇಶದ ಮೇಲೆ ಆದ ಮೇಲೆ ಒಂದಷ್ಟು ಹೆಣ್ಣು ಮಕ್ಕಳಿಗೆ ಏನ್ ಮಾಡೋದು, ಒಂದು ಕಂಟ್ರೋಲ್ ಮಾಡೋ ಒಂದು ಪರಿಸ್ಥಿತಿ ಬಂದಿತ್ತು. ಅವರನ್ನ ಒಂದಿಷ್ಟು ಮುಕ್ತವಾಗಿ ಎಲ್ಲ ಕಡೆ ಓಡಾಡಬಾರ್ದು, ಮುಕ್ತವಾಗಿ ಏನು ಮಾಡಬಾರ್ದು, ಈ ತರ ಸಂಗತಿಗಳು ಬಂದಿತ್ತು. ಆ ಕಾಲದಲ್ಲೂ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಆಮೇಲೆ ಚೆನ್ನಭೈರಾದೇವಿ, ಮತ್ತೆ ಉಲ್ಲಾಳದ ಅಬ್ಬಕ್ಕ, ಈ ತರ ಎಷ್ಟು ಜನ ಇಲ್ಲ ಅಲ್ವಾ. ಇವರೆಲ್ಲರೂ ಕೂಡ ಆ ಕೆಲಸವನ್ನ ಮಾಡ್ತಾನೆ ಬಂದಿದ್ರು. ಅಂದ್ರೆ ಅಲ್ಲೊಂದು ಇಲ್ಲೊಂದು ಕಾಣೋತಿತ್ತೆ ಹೊರತು ಇವತ್ತು ಅದು ಎಲ್ಲಾರು ಸೈನ್ಯಕ್ಕೆ ಸೇರ್ಕೊಳ್ತಾ ಇದ್ದಾರೆ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಋಗ್ವೇದದ ಕಾಲದಿಂದಲೂ ಸ್ತ್ರೀಯರಿಗೆ ಇದೆಲ್ಲಾ ಟ್ರೈನಿಂಗ್ ಕೊಡೋ ಪದ್ಧತಿ ಇತ್ತು. ಮತ್ತೆ ಋಗ್ವೇದ ಕಾಲದ ಸಮಾಜ ಹೆಚ್ಚು ಕಡಿಮೆ ಇವತ್ತು ನಾವು ಕಾಣ್ತಿದೀವಲ್ಲ ಒಂದು ಮುಕ್ತವಾದ ಸೊಸೈಟಿ, ಮುಕ್ತವಾದ ಒಂದು ಅವಕಾಶಗಳಿರೋದು, ಹೆಣ್ಣು ಗಂಡಿನ ಈ ತಾರತಮ್ಯ ಸ್ವಲ್ಪ ಕಡಿಮೆ ಆಗಿರೋದು. ಹಿಂದೆಲ್ಲ ಹೆಣ್ಮಕ್ಳು ಜಾಸ್ತಿ ಇದ್ರೆ ಒಂಥರ ಅವರನ್ನ ಹೀನಾಯವಾಗಿ ನೋಡುವಂತ ಪದ್ಧತಿನೂ ಇತ್ತು. ಒಂದು ಸ್ತ್ರೀ ಭ್ರೂಣದ ಹತ್ಯೆ ಎಲ್ಲ ಕೂಡ ನಡೀತಿದ್ದೆಲ್ಲ ಈಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಕೊಳ್ತೀನಿ, ಗೊತ್ತಿಲ್ಲ ಅದ್ರದ್ದು ಏನೇನೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಅಂತ ಹೇಳಿ. ಆ ಮಟ್ಟದೆಲ್ಲ ಇದ್ದಿದ್ದು ಈಗ ಒಂಚೂರು ಕಡಿಮೆ ಆಗ್ತಾ ಬರ್ತಾ ಇದೆ because of awareness, education. ಹೆಣ್ಮಕ್ಳು ಎಲ್ಲಾ ತರದಲ್ಲೂ ಸಕ್ಷಮರಾಗಿದ್ದಾರೆ. ಇದರಿಂದೆಲ್ಲ ಇದೇ ತರದ ಸಮಾಜ ಆ 10,000 ವರ್ಷಗಳ ಹಿಂದಿನ ಋಗ್ವೇದ ಕಾಲದಲ್ಲಿ ಇತ್ತು. ಮುಕ್ತವಾದ ಸಮಾಜನ ನಾವಲ್ಲಿ ನೋಡ್ತೀವಿ. ಎಲ್ಲಾ ತರದ ಅವಕಾಶಗಳು, ಯಾವುದರಲ್ಲೂ ಅವಕಾಶವನ್ನ ವಂಚನೆ ಮಾಡಿರ್ಲಿಲ್ಲ. ಇದೆಲ್ಲ ಕೂಡ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ಇಲ್ಲದೆ ಇವಳಿಗೆ ಹಾಗೆ ಮಾಡಕ್ ಆಗ್ತಿತ್ತಾ? ಇಲ್ಲ. ಇನ್ನು ಆಮೇಲೆ ನಾವು ರಾಮಾಯಣದ ಕಾಲಕ್ಕೆ ಬಂದ್ರೆ ಈ ಕೈಕೇಯಿ ದಶರಥನ ಜೊತೆ ಯುದ್ಧಕ್ಕೆ ಹೋಗಿದ್ಲು ಅನ್ನೋದು ಬರುತ್ತೆ. ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ಆ ಸಂಗತಿ ಬರಲ್ಲ. ಆನಂದ ರಾಮಾಯಣ ಅಂತ ಮತ್ತೊಂದಿದೆ. ಆನಂದ ರಾಮಾಯಣದಲ್ಲಿ ಬೇಕಾದ ಶಾಂತ ಕಥೆಗಳು ಯಾವ್ಯಾವ್ದೆಲ್ಲ ಅಂತ ಹೇಳಿದ್ರೆ, ಸೀತೆ ಸ್ವಯಂವರಕ್ಕೆ ರಾವಣನು ಬಂದಿದ್ದ ಅಂತೆಲ್ಲ ಕಥೆಗಳೆಲ್ಲ ಕೇಳಿದೀವಲ್ವ ನಾವು, ಬಂದಿದ್ದ. ಮತ್ತೆ ಸೀತೆ ಅಂತಹ ಶಿವಧನಸ್ಸನ್ನ ಆಟ ಆಡ್ತಿದ್ಲು ಚಿಕ್ಕೋಳಾಗಿದ್ದಾಗ ಇಟ್ಕೊಂಡು, ಅದನ್ನ ಇವ್ರು ಯಾರಿಗೂ ಎತ್ತಕ್ಕಾಗ್ಲಿಲ್ಲ. ಈ ತರ ಎಲ್ಲ ಕಥೆಗಳೆಲ್ಲ ಕೇಳಿರ್ಬೋದು ನೀವೆಲ್ಲ. ಇಂತಹ ಸಂಗತಿಗಳೆಲ್ಲ ಬರೋದು ಆನಂದ ರಾಮಾಯಣದಲ್ಲಿ. ಆನಂದ ರಾಮಾಯಣದಲ್ಲೇನೆ ಕೈಕೇಯಿ ದಶರಥನ ಜೊತೆ ಹೋಗಿ ಆ ಒಂದು ಚಕ್ರದ ರಥದ ಈ ಕಡಾಣಿ ಬಿಚ್ಕೊಂಡು ಹೋದಾಗ ಇವಳು ತನ್ನ ಬೆರಳನ್ನೇ ಕಡಾಣಿಯ ಕೊಟ್ಟಿದ್ಲು. ಆಗ ಇವನಿಗೆ ವರ, ಇವನು ಅವಳಿಗೆ ವರ ಕೊಟ್ಟಿದ್ದು ಅಂತ ಹೇಳಿ. ಅದಾದ್ಮೇಲೆ ನೋಡಿದ್ರೆ ನರಕಾಸುರನ ಒಂದು ಸಂಹಾರದ ಸಂದರ್ಭದಲ್ಲಿ ಸತ್ಯಭಾಮೆ ಕೃಷ್ಣನ ಜೊತೆ ಹೋಗಿದ್ಲು. ಸತ್ಯಭಾಮೆ ಬಿಟ್ಟ ಬಾಣದಿಂದಲೇ ಅವನು ಸತ್ತಿದ್ದು. ಈ ತರ ಕಥೆ ಎಲ್ಲಾನು ಉಂಟು. ಅಂದ್ರೆ ನಾನು ಹೇಳೋದು, ಅಲ್ಲೊಂದು ಇಲ್ಲೊಂದು ಈ ತರ ಕ್ಷಾತ್ರ ತೇಜದ ಯುದ್ಧ ವಿದ್ಯೆಯಲ್ಲಿ ಪರಿಣಿತರಾದಂಥವ್ರು ಇಲ್ಲದೆ ಇದ್ದವರೆಲ್ಲ ಹೋಗಕ್ಕಾಗಲ್ಲ. ನಮ್ಗೆ ಒಂದು ದಿನನಾದ್ರೂ ರಣರಂಗವನ್ನ ನೋಡಕ್ಕಾದ್ರೂ ಆಗತ್ತ ನಮ್ ಕೈಲಿ? ಇಲ್ಲಿ ಕುತ್ಕೊಂಡು ನಾನು ಏನ್ ಬೇಕಾದ್ರೂ ಕ್ಷಾತ್ರ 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 ಅಂತ ಮಾತಾಡ್ಬೋದು. ಒಂದು ದಿನ ನಾನು ಅಲ್ಲಿ ಹೋಗಿ ಅವನ್ನ ನಾನು ಫೇಸ್ ಮಾಡಕ್ ಆಗಲ್ಲ. ಅದಕ್ಕೆ ವಿಶೇಷವಾದಂಥ ತರಬೇತಿ ಬೇಕಾಗುತ್ತೆ, ವಿಶೇಷವಾದಂಥ ಮನೋಧರ್ಮ ಬೇಕಾಗುತ್ತೆ, ಗಟ್ಟಿತನ ಬೇಕಾಗುತ್ತೆ. ಒಂದ್ ರೋಡಲ್ಲಿ ಆಕ್ಸಿಡೆಂಟ್ ಆದ್ರೆ ತಲೆ ಸುತ್ತ ಬೀಳ್ತೀವಿ ನಾವು ಎಷ್ಟೋ ಸತಿ. ಅಂಥದ್ರಲ್ಲಿ ಯುದ್ಧರಂಗದ ಭೀಷತೆಯನ್ನ ನೋಡೋದಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ಟ್ರೈನ್ಡ್ ಆಗಿರ್ಬೇಕು, ಇಲ್ಲ ಅಂದ್ರೆ ಆಗೋದಿಲ್ಲ. ಇವ್ರು ಹೋಗಿದ್ದಾರೆ ಅವ್ರ ಜೊತೆ ಅಂದ್ರೇನೆ ನಮ್ಗೆ ಅದು ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಎಂಥ ಟ್ರೈನಿಂಗ್ ಸಿಕ್ಕಿತ್ತು, ಯಾವ ರೀತಿಯಾಗಿ ಅವರು ನಡ್ಕೊಳ್ತಿದ್ರು ಅಂತ ಹೇಳಿ. ಇಂತಹ ವಿಶ್ಫಲೆಯ ಕಥೆಯನ್ನ ಮುಕ್ತವಾಗಿ ನಾಲ್ಕಾರು ಸೂಕ್ತಗಳಲ್ಲಿ ಹೇಳಿದ್ದಾರೆ. ಎಲ್ಲಾ ಕಡೆ ಅಶ್ವಿನಿ ದೇವತೆಗಳನ್ನ ಸ್ತುತಿ ಮಾಡುವಂತ ಸೂಕ್ತಗಳಲ್ಲಿ ಇವಳು ಅಂದ್ರೆ ನೀವು ಇಂಥದ್ದೆಲ್ಲ ಮಾಡಿದೀರಾ, ವಿಶ್ಫಲೆಯನ್ನ ರಾತ್ರಿ ಅವಳಿಗೆ ಕಾಲು ಜೋಡಿಸಿ ಮರುದಿನ ನಡೆಯೋ ಹಾಗೆ ಮಾಡಿದ್ದಾರೆ.
ನೋಡಿ, ಹಿಂದೆ ಈಗೊಂದು 15-20 ವರ್ಷದ ಕೆಳಗಡೆ ಯಾರಿಗಾರ ಕಾಲ್ ಫ್ರಾಕ್ಚರ್ ಆದ್ರೆ ಅವ್ರು 3 ತಿಂಗಳು 1.5 ತಿಂಗಳು ಪಟ್ಟಿ ಹಾಕೊಂಡು ಕಾಲ್ ನೀಡ್ಕೊಂಡು ಒಂದೇ ಕಡೆ ಮಲ್ಕೊಂಡಿರ್ಬೇಕಾಗಿತ್ತು. ಈಗ ಆಗ ಇವತ್ತು ಆಪರೇಷನ್ ಆದ್ರೆ ನಾಳೆ ಎಲ್ಲ ನಾಡಿದ್ದು ನಡೆಸ್ತಾರೆ. ಅದು ಮೂಳೆ ಕೂಡ್ಕೊಳಕ್ಕೆ ಎಷ್ಟೋ ದಿನ ಆಗ್ಬೋದು, ಅದು ಬೇರೆ ನ್ಯಾಚುರಲ್ ಆಗಿ. ಬಟ್ ಡಿಪೆಂಡೆನ್ಸಿ ಅನ್ನೋದು ಕಡಿಮೆ ಆಗ್ತಾ ಇದೆ ಅಲ್ವಾ? ಮಾರನೇ ದಿನನೋ ಅದ್ರ ಮಾರನೇ ದಿನ ನಡೆಸ್ತಾರೆ, ಆಮೇಲೆ ತನ್ನಿಂದ ತಾನೇ ಸರಿ ಹೋಗುತ್ತೆ, ಎಲ್ಲ ಆಗುತ್ತೆ. ಈ ತರ ಆಗ ಅವಳನ್ನ ರಾತ್ರೋರಾತ್ರಿ ಸರಿ ಮಾಡಿ ಮರುದಿನವೇ ಅವಳು ಮತ್ತೆ ಯುದ್ಧಕ್ಕೆ ಹೋಗೋ ಹಾಗೆ ಮಾಡಿದ್ರಿ, ಅಂತಹ ಶಕ್ತಿ ನಿಮಗಿದೆ, ನಮಗೂ ಈ ಒಂದು ಇದನ್ನ ಮಾಡಿ ಅಂತ ಕೇಳ್ಕೊಳ್ಳುವಂತ ಸೂಕ್ತಗಳಲ್ಲಿ ವಿಶ್ಪಲೆಯನ್ನ ಇಲ್ಲಿ ತರ್ತಾರೆ. ಅವಳ ಕ್ಷಾತ್ರ ತೇಜಸ್ಸು, ಅವಳು ಗಂಡನ ಜೊತೆಯೋ ಅಥವಾ ಸಂಬಂಧಿಕ ನಂಟನೋ ಅವನ ಜೊತೆ ಯುದ್ಧಕ್ಕೆ ಹೋಗಿದ್ದು, ಇವಳಿಲ್ಲದೆ ಶೀಸ್ ಏನಂದ್ರೆ ಇವಳು ಇಂಡಿಸ್ಪೆನ್ಸಬಲ್, ಇವಳು ಇಲ್ಲದೆ ಆದ್ರೂ ಪರವಾಗಿಲ್ಲ, ಇವಳನ್ನ ಮನೇಲಿ ಬಿಟ್ಬಿಟ್ಟು ಇನ್ನೊಬ್ರನ್ನ ಕರ್ಕೊಂಡು ಹೋಗೋಣ ಅನ್ನೋ ತರ ಇರ್ಲಿಲ್ಲ. ಇಲ್ದವರೆ ಇವಳಿಗೋಸ್ಕರ ಅಗಸ್ತ್ಯರು ಸ್ತುತಿ ಮಾಡಿ ಇವಳಿಗೆ ಕಾಲ್ ಕೊಡಿಸೋ ಅಂತದ್ ಏನಿತ್ತು, ಇವಳು ಅಂತಹ ದೊಡ್ಡ ಯೋಧೆ ಆಗಿದ್ಲು, ಒಳ್ಳೆ ಸ್ಟ್ರಾಟಜಿಕ್ ಆಗಿರುವಂತಹ ಡಿಸಿಷನ್ಸ್ ನ ತಗೊಳ್ತಾ ಇದ್ಲು, ಆತರ ಎಲ್ಲ ಇದ್ದಿರ್ಬೋದು. ಹಾಗಾಗಿ ಅವಳಿಗೆ ಅಷ್ಟು ಮುಖ್ಯತ್ವವನ್ನ ಕೊಟ್ಟು ಅಶ್ವಿನಿ ದೇವತೆಗಳನ್ನ ಕರೆಸಿ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದ್ರು ಅಂದಾಗ ಈ ವಿಶ್ಪಲೆಯ ವ್ಯಕ್ತಿತ್ವ ಎಂಥದ್ದು, ಅವಳ ಕ್ಷಾತ್ರ ತೇಜಸ್ ಎಂಥದ್ದು, ಮತ್ತೆ ಅವಳನ್ನ ಅಷ್ಟು ಹೊಗಳಿದಾರಲ್ಲ, ಅದು ಕೂಡ ದೊಡ್ಡದು. ಅವಳೊಬ್ಳು ಹೆಣ್ಣು ಏನೋ ಆಯ್ತು ಕಾಲ್ ಮುರ್ಕೊಂಡ್ಲು ಆಯ್ತು ಸರಿ ಹೋಯ್ತು ಅಂತ ಬಿಡದೆ ಅವಳನ್ನ ಇಂತಹ ಒಂದು ನಮ್ಮ ಭಾರತೀಯ ವಾಂಗ್ಮಯ ಅಷ್ಟು ಎಲ್ಲ ಇಡೀ ಜಗತ್ತಿನಲ್ಲೇ ಋಗ್ವೇದಕ್ಕೆ ವೇದಕ್ಕೆ ಅಂತ ದೊಡ್ಡ ಬೆಲೆ ಇರೋ ಕಡೆ ಇಂತಹ ಒಬ್ಬ ಸ್ತ್ರೀ ರತ್ನಕ್ಕೆ ಕೂಡ ಜಾಗ ಸಿಕ್ಕಿದೆ ಅನ್ನೋದು ಬಹಳ ದೊಡ್ಡ ವಿಷಯ. ಇದನ್ನ ಅವರು ಮುಕ್ತ ಕಂಠನಿಂದ ಹೊಗಳಿದ್ದಾರೆ. ಇದು ವಿಶ್ಪಲೆಯ ಕತೆ. ಇನ್ನೊಂದು ಕಥೆಯನ್ನ ನಾವು ಹೇಳ್ಬಿಟ್ಟು ಇವತ್ತಿನ ಒಂದು ಇದನ್ನ ನಾವು ನಿಲ್ಲಿಸ್ಬೋದು ಅಂತ ಹೇಳಿ ಅನ್ಸುತ್ತೆ.